ನಮ್ ನೋಡ್ದೆ ಮಾತಾಡ್ತೀವಿ ಕಣ. ನಾನು ಏನ್ ಮಾಡ್ದೆ?
ಇಂಜಿನಿಯರ್ ಅಲ್ಲ ರೋಡ್ 670 ಅಂದ್ರೆ ಎಲ್ಲಿವರೆಗೂ ಬರುತ್ತೆ?
ನಾಗರತ್ನಕ್ಕ, ಬನ್ನಿ ಈ ಕಡೆ.
ಆಯ್ತು. ತಾಳೆ ಮಳೆ ದೊಡ್ಡಿ ಅಲ್ಲ, ಸೌತ್ ಇದೇ ಸರಿ ಬಂದ್ರೆ ನಾನು ಇಷ್ಟ. ಇದು ಸೌತ್ ಅಲ್ವಾ?
ಕಾಂತ ಎಲ್ಲ.
ನಾನೇ ಪೂಜಾರಿ. ಇಲ್ಲಿ ಪೂಜೆ ಮಾಡ್ತಾನೆ, ನೀನಿಲ್ವಲ್ಲ.
ಅಕ್ಕ, ಸ್ವಲ್ಪ ಹಿಂದೆ ನಡೀರಿ.
ಮಾಡಿ, ನೀವು ಪೂಜೆ ಮಾಡಿ.
ಬರ್ರಿ ನೀವು, ಅತ್ತಾಗ ಹೋಗ್ಬಿಡ್ರಣ್ಣ ನೀವು, ಸೈಡಿಗೆ ಸಿಗಲ್ಲ ನಿಮಗೆ.
ಇದೆಲ್ಲ ಎತ್ಕೊಳ್ಳಿ ಗುರುಗಳೇ.
ಅಣ್ಣ, ಸ್ವಲ್ಪ ಹಿಂದೆ ಬಣ್ಣ ಅಣ್ಣ, ಒಂಚೂರು ಹಿಂದೆ.
ಇಲ್ಲಿ ಬರಬೇಕು ಲೀಡರ್ಗಳೆಲ್ಲ ಬೀಳ್ಬಿಡ್ದವ್ರು.
ಅಲ್ಲ ಅವರೇ.
ಇದೆಲ್ಲ ಎತ್ಕೊಳ್ಳಿ, ಹಣ್ಣೆಲ್ಲ ಎತ್ಕೊಳ್ಳಿ.
ನೀವು ಅಲ್ಲಿ ಬಣ್ಣ.
ಅಲ್ಲಿ.
ನೋಟ್ ಎತ್ಕೋತದ.
ಗುರುಗಳೇ, ಈ ಕಡೆ ಬನ್ನಿ ಗುರುಗಳೇ ನೀವು.
ನೀರೆಲ್ಲ ಇರ್ಲಿ ಬೇಕಾಯ್ತು.
ಬನ್ನಿ ಈ ಕಡೆ. ಚೂರ್ ಸೈಡ್ ಬನ್ನಿ, ಈ ಕಡೆ, ಈ ಕಡೆ, ಈ ಸೈಡ್ ಬನ್ನಿ.
ನಮ್ಮ ಸೊಸೈಟಿ.
ಆಕ್ಷನ್.
ಹೊಡಿ ಅಣ್ಣ, ನೀನೇ ಹಾಕೋಣ. ಶಿವ ಮಣ್ಣ. ಬಾಮಣ್ಣಂಗೆ ಚೆಂಬು ಕೊಡಿ. ಬಾಮಣ್ಣ ಕೊಡು. ಅರ್ಶಿನ ಕುಂಕುಮ ಕೊಡಿ.
ತಟ್ಟೆ ಕೊಡೋಣ.
ಆಯ್ತು. ಅನಗನಹಳ್ಳಿ ಮತ್ತು ರಾಯಶೆಟ್ಟಿಪುರದಲ್ಲಿ ತಲಾ 65 ಲಕ್ಷ, ಅಂದರೆ 1 ಕೋಟಿ 30 ಲಕ್ಷ ರೂಪಾಯಿಯಲ್ಲಿ ಎರಡು ಆಸ್ಪತ್ರೆಗೆ ಕಟ್ಟಡವನ್ನು ಕಟ್ಟೋದಕ್ಕೆ ಗುದ್ಲಿ ಪೂಜೆಯನ್ನು ಮಾಡಿದ್ವಿ. 3 ತಿಂಗಳಲ್ಲಿ ಆ ಕಟ್ಟಡ ಕಾಮಗಾರಿ ಮುಗಿದು ಸಾರ್ವಜನಿಕರ ಆರೋಗ್ಯ ವ್ಯವಸ್ಥೆಯನ್ನು ಕಾಪಾಡಲು ಆರೋಗ್ಯ ಇಲಾಖೆ ವತಿಯಿಂದ ಮಂಡ್ಯದಲ್ಲಿ ಈಗಾಗಲೇ ಮರ್ಲಿಂಗದೊಡ್ಡಿಯಲ್ಲಿ ಮೊನ್ನೆ ಆಲ್ರೆಡಿ ಕಾಮಗಾರಿ ಸ್ಟಾರ್ಟ್ ಆಗಿದೆ. ಈಗ ಅನಗನಹಳ್ಳಿ ಮತ್ತು ರಾಯಶೆಟ್ಟಿಪುರಕ್ಕೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಶೀಘ್ರದಲ್ಲೇ ಅದು ಸಾರ್ವಜನಿಕರಿಗೆ ಅನುಕೂಲಕ್ಕೆ ಉದ್ಘಾಟನೆ ಕೂಡ ಮಾಡ್ತೀವಿ. ನೆಕ್ಸ್ಟ್ ರಸ್ತೆ ಮಾಡ್ತೀವಿ.
ರಸ್ತೆ ಅದು ಹೇಳಿದ್ರು.
ಆಯ್ತು, 1 ಕೋಟಿ 30 ಆಯ್ತು.
ಹಾಂ.
ಇವತ್ತು ನಮ್ಮ KRDL ವತಿಯಿಂದ ಭಾಳ ವರ್ಷಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗಿತ್ತು. ಬೆಂಗಳೂರು ಅಲ್ಲ, ಮಂಡ್ಯ ಮತ್ತು ಬೆಳ್ಳೂರು ರಸ್ತೆಗೆ ಅಂಟ್ಕೊಂಡಿರುವಂಥ ಕೆರಗೋಡಿನ ಊರಿನ ಮಧ್ಯದಲ್ಲಿರುವಂಥ ತಾಳೆಮೇಳ ದೊಡ್ಡಿಗೆ ಹೋಗೋ ರಸ್ತೆಗೆ 50 ಲಕ್ಷ ರೂಪಾಯಿಯಲ್ಲಿ ನಾವು ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದ್ದೀವಿ. ಅದು ಗುಣಮಟ್ಟದ ರಸ್ತೆನ ಶೀಘ್ರದಲ್ಲೇ ಮಾಡ್ತೀವಿ. ಅದೇ ರೀತಿ ಶಿವಪುರ ಕಾಲೋನಿಯಲ್ಲಿ SCPಯಲ್ಲಿ 10 ಲಕ್ಷ ರೂಪಾಯಿ ವರ್ಕನ್ನು ಗುದ್ಲಿ ಪೂಜೆ ಇವತ್ತು ಮಾಡಿದ್ದೀವಿ. ಅದು ಕೂಡ ಅತಿ ಶೀಘ್ರದಲ್ಲೇ ಕಾಮಗಾರಿಯನ್ನು ಮುಗಿಸಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡ್ತೀವಿ. ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ತಂಗ್ಳಗೆರೆಯಲ್ಲಿ 25 ಲಕ್ಷ ರೂಪಾಯಿ ಕಾಮಗಾರಿಗೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಇವೆರಡು ತಂಗ್ಳಗೆರೆ ಮತ್ತು ಕೆರಗೋಡದ ಜನರಲ್ ಗ್ರ್ಯಾಂಟಲ್ಲಿ ಊರಿನ ಒಳಗಡೆಯ ರಸ್ತೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಇನ್ನೂ 8 ಕೋಟಿ ರೂಪಾಯಿ SCP ವರ್ಕಿಗೆ ನಮಗೆ ನಿನ್ನೆ ಅನುಮೋದನೆ ಸಿಕ್ಕಿದೆ. ಆಲ್ಮೋಸ್ಟು ರಾಜ್ಯದಲ್ಲೇ ಅತಿ ಹೆಚ್ಚು ಕಾಮಗಾರಿ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ಶೀಘ್ರದಲ್ಲೇ ಎಲ್ಲ ಕಾಮಗಾರಿಗಳು ಕೂಡ ಆಗ್ತದೆ. ಮತ್ತು ಇನ್ನೊಂದು ಸಂತೋಷದ ಸುದ್ದಿ ಅಂದರೆ, ನಿನ್ನೆ PWD minister approval ಕೊಟ್ಟಿದ್ದಾರೆ. SI ಕೋಡಳಿಯಿಂದ ಅಪ್ ಟು ತಂಗ್ಳಗೆರೆ, ನಮ್ಮ ಅಮೆರಿಕದ ಅಧ್ಯಕ್ಷ ಬರಾಕ್ ಒಬಾಮಾ ಬರೋ ಅಲ್ಲಿವರೆಗೂ 15 ಕೋಟಿ ರೂಪಾಯಿಯಲ್ಲಿ ಸ್ಯಾಂಕ್ಷನ್ ಆಗಿದೆ. ಶೀಘ್ರದಲ್ಲೇ ಟೆಂಡರ್ ಕರೆದು ಆದರೂ ಕೂಡ ಆ ರಸ್ತೆ ಆದರೆ ಗೌಡಗೆರೆ, ದ್ಯಾಪಸಂದ್ರ, ಅಂಚಳ್ಳಿ, ತಂಗ್ಳಗೆರೆ, ಮಾಯಪ್ಪನಹಳ್ಳಿ ಇಷ್ಟು ಊರುಗಳಿಗೆ ಒಂದು 50 ವರ್ಷದಿಂದ ರಸ್ತೆ ಆಗಿಲ್ಲ, ಅನುಕೂಲ ಆಗುತ್ತೆ ಭಾಳ. ಇದಕ್ಕೆ ನಾನು ಸತೀಶ್ ಜಾರಕಿಹೊಳಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಶೀಘ್ರದಲ್ಲೇ ಅದರ ಟೆಂಡರ್ ಕರೆದು ಕಾಮಗಾರಿಯನ್ನು ಮಾಡ್ತೀವಿ. ಈಗಾಗಲೇ 20 ಕೋಟಿ ರೂಪಾಯಿಯಲ್ಲಿ ಒಬಾಮ ಬರುವಂಥ ಆ ರಸ್ತೆಗೆ ಕಾವೇರಿ ನಿಗಮದಿಂದ ಈಗ ಬ್ರಿಡ್ಜು ಮತ್ತು ರಸ್ತೆ ಕಾಮಗಾರಿ ನಡೀತಾ ಇದೆ. ಅದು ಕೂಡ ಶೀಘ್ರದಲ್ಲೇ ಉದ್ಘಾಟನೆ ಆಗ್ತದೆ. ಧನ್ಯವಾದ. ಮಹಾಶಿವರಾತ್ರಿ ಬಹಳ ಅದ್ಧೂರಿಯಾಗಿ ಕಳೆದ ವರ್ಷದಿಂದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಕಳೆದ ಬಾರಿ ಪಂಚಲಿಂಗೋತ್ಸವವನ್ನು ಮಾಡಿದ್ವಿ, 15,000 ಜನ ಸೇರಿದರು. ಈ ಬಾರಿ ಕೂಡ ಇನ್ನೂ ಅದ್ಧೂರಿಯಾಗಿ ಪಂಚಲಿಂಗೋತ್ಸವವನ್ನು ಮಾಡ್ತಾ ಇದ್ದೀವಿ. 26ನೇ ತಾರೀಕು ಭಾಳ ಅದ್ಧೂರಿಯಾದ ಸೆಟ್ಟನ್ನು ಹಾಕಿ 25,000 ಜನ ಸೇರೋ ನಿರೀಕ್ಷೆ ಇದೆ. ಚಿತ್ರನಟ ಧ್ರುವ ಸರ್ಜಾ, ಪ್ರೇಮ್, ಇನ್ನೂ ಹಲವಾರು, ಮತ್ತು ನಮ್ಮ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿಯವರು, ಇನ್ನೂ ಹಲವಾರು ಮುಖ್ಯ ಅತಿಥಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇಲ್ಲಿನ ಸುತ್ತಮುತ್ತಲಿನ ನಾಗರಿಕರು ಈ ಪಂಚಲಿಂಗೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದ್ದೂರಿ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗಬೇಕು ಅಂತ ಕೇಳ್ಕೊಳ್ತೀನಿ. ಶರ್ಟ್ ಕೊಳೆ ಆಗುತ್ತೆ ಅಂತ.
ಬನ್ನಿ ಮೇಡಮ್, ಮೇಡಮ್, ಮೇಡಮ್ ಸೈಡ್ ಬನ್ನಿ.
ಏನ್ರಿ ಮೇಡಮ್, ಚೆನ್ನಾಗಿದ್ದೀರಾ?
ಅಣ್ಣ ಬನ್ನಿ ಮೇಡಮ್.
ಬನ್ನಿ ಮೇಡಮ್.
ಬನ್ನಿ ಮೇಡಮ್.
ವಿನುತಾ.
ಆ ಕಡೆ ಆ ಕಡೆ ಒಂದಿಬ್ರು ಬನ್ನಿ.
ಒಳ್ಳೇದಾಯ್ತು, ಪಂಚಲಿಂಗೋತ್ಸವ ಕ್ಲೀನ್ ಮಾಡೋದಕ್ಕಾಯ್ತು.
ನಮ್ಮ ಮಕ್ಕಳು ಕೆರೆ ಒಳಗಡೆ ಇಳಿದು ಎಳ್ದಾಕೋರೆ ಮೇಡಮ್.
ಸರಿ, ಒಂದ್ಸಲ ವೀಕ್ಷಣೆ ಮಾಡಿ.
ಆ ಕಡೆ ಹೋಗಿಲ್ಲ ಅಂದ್ರೆ ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಆ ಕಡೆ ಹೋಗಮ್ಮ.
ಸರ್, ಗುರುರಾಜ್ ಸರ್, ಸರ್, ಸರ್ ಬನ್ನಿ ಸರ್.
ಬನ್ನಿ ಬ್ಯಾನರ್ ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬಂದ್ಬಿಡಿ
ಮುಳ್ಳಿರಂಗ ಐತಲ್ಲಪ್ಪ ಅದ್ರಲ್ಲಿ.
ಸರ್, ಹಿಂದೆ ನಿಂತ್ಕೊಳ್ಳಿ ಸರ್. ಮಂಜಣ್ಣ ಬೆನ್ನ ಆ ಕಡೆ ಮಾಡಿ ಸರ್, ಬೆನ್ನ ಆ ಕಡೆ ಮಾಡಿ. ಮೇಲ್ ಬಂದ್ಬಿಡಿ ಈಗ ನೀವು. ನೀರ್ ಹಾಕ್ಲಿ ಮಂಜಣ್ಣ ಸರ್, ಹಿಂದೆ ಮಂಜಣ್ಣ, ಮಂಜಣ್ಣ ಒಳಗ್ ಬಾ.
ನೀರು ಹಾಕೋದು ಮನುಷ್ಯರು ನೀರು ಹಾಕಪ್ಪ.
ಆಯ್ತಾಯ್ತು, ಒಂದು ಫೋಟೋ ತಗೊಂಡು ಆಯ್ತಾ?
ಮಧ್ಯೆ ಬರ್ಬಿಡಿ ಸರ್.
ಫೋಟೋ ತಗೋತೀನಿ ಬ್ಯಾನರ್.
ಒಂದು ಬ್ಯಾನರ್, ಒಂದು ಫೋಟೋ ಎರಡು ತಗೊಳ್ಳಿ ಸರ್.
ಈಗ ಫೋಟೋ ತೆಗೆದ್ಮೇಲೆ ಆಮೇಲೆ ಮಾಡೋಣ.
ಮಂಜಣ್ಣ ಹತ್ರ ಬನ್ನಿ, ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ.
ಅಲ್ಲ, ಕೈ ಬಿಟ್ರೆ ಇದು ಕಾಣಲ್ಲ.
ತೆಗಿಯಪ್ಪ. ಈ ಕಡೆ ತೆಗೆ ಅಸ್ಸಾಂ, ಈ ಕಡೆ ತೆಗೆ.
ಆಯ್ತು, ಫೋಟೋ ತಗೊಳ್ಳಿ. ಅಲ್ಲ, ಒಂದು ಫೋಟೋ ತಗೊಂಡು.
ಹಾಂ, ಪುಳ್ಳಿ ಹಂಗೆ ಈ ಕಡೆ ತೆಗಿ.
ಗುದ್ಲಿ ಗುದ್ಲಿ ತಗೊಂಬರ್ರ ಪುಟ್ಟ ಗುದ್ಲಿ ತಗೊಂಬರ.
ಬಂಡಳಿಕೆ.
ಗುದ್ಲಿ ತಗೊಂಬನ್ನಿ ಒಂದು.
ಅದೇ ಈ ಕಡೆ ಎಲ್ಲ.
ಹಾ, ತೆಗ್ದೆ. ನಿಮ್ದು ಎಲ್ಲ ಬಂದೈತೆ.
ಹಾಂ, ಬಿಡ.
ನಿಮ್ದು.